ಮದ್ದೂರು ತಾಲೂಕು ವೀರಶೈವ ಸಮುದಾಯ ಭವನದಲ್ಲಿ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಅವರ ನೂರ ಹದಿನೆಂಟನೇ ವರ್ಷದ ಜನ್ಮ ದಿನೋತ್ಸವದ ಅಂಗವಾಗಿ ಶರಣರ ಸಂಘಟನೆ ವೇದಿಕೆ ವತಿಯಿಂದ ಜನ ಮೆಚ್ಚಿದ ವೈದ್ಯರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವೈದ್ಯನಾಥಪುರ ಮಠದ ಕದಂಬ ಜಂಗಮ ಮಠದ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ರಾಜ್ಯ ರೈತ ಸಂಘದ ಹಸಿರು ಸೇನೆ ಏಕೀಕರಣ ಸಮಿತಿಯ ರಾಜ್ಯಾಧ್ಯಕ್ಷ ಪಚ್ಚೆ ನಂಜುಂಡಸ್ವಾಮಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ರಾಜ್ಯ ರೈತ ಸಂಘದ ಪಚ್ಚೆ ನಂಜುಂಡಸ್ವಾಮಿ ಅವರು ಮಾತನಾಡಿ, ಶರಣರ ಸಂಘಟನೆ ವೇದಿಕೆ ವತಿಯಿಂದ ಉತ್ತಮ ಕಾರ್ಯಕ್ರಮಗಳು ಮೂಡಿಬರುತ್ತಿದೆ. ಈ ವೇದಿಕೆಯಲ್ಲಿ ಹಲವಾರು ವೈದ್ಯರಿಗೆ ಜನ ಮೆಚ್ಚಿದ ಪ್ರಶಸ್ತಿಗಳನ್ನು ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ನೀಡುತ್ತಾ ಬರುತ್ತಿರುವುದು ಶ್ಲಾಘನೀಯ ವಿಚಾರ. ಜೊತೆಗೆ ಪ್ರಗತಿಪರ ರೈತರನ್ನು ಮತ್ತು ಸಂಘಟಕರನ್ನು ಗುರುತಿಸಿ ಸಮಾಜಮುಖಿ ಕೆಲಸಗಳನ್ನು ಮತ್ತಷ್ಟು ಮಾಡುವಂತೆ ಪ್ರೋತ್ಸಾಹಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಮದ್ದೂರು ಗ್ರಾಮಾಂತರ ಠಾಣೆಯ ಇನ್ಸ್ಪೆಕ್ಟರ್ ವೆಂಕಟೇಗೌಡ ಅವರು doctor Shivakumar, doctor Prakash Nellore, doctor Srinivas, doctor Sandhyashree, doctor Arjun Kumar, doctor Dayanand ಅವರಿಗೆ ಜನ ಮೆಚ್ಚಿದ ಪ್ರಶಸ್ತಿ ನೀಡಿ ಭಾನುವಾರ ಸಂಜೆ ಐದು ಗಂಟೆಯಲ್ಲಿ ಅಭಿನಂದಿಸಿದರು. ಇನ್ನು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಡಿ ಪ್ರಕಾಶ್, ಶುಶ್ರೂಷಕಿಯರಾದ ವಸಂತ, ಫಾತಿಮಾ, ಯಲ್ಲಮ್ಮ, ಶಿವಕುಮಾರ್ ಮಹಾಸ್ವಾಮಿ, ಬಿ ಪ್ರವೀಣ್ ಕುಮಾರ್ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಶರಣರ ಸಂಘಟನೆ ವೇದಿಕೆಯ ಜಿಲ್ಲಾ ಗೌರವಾಧ್ಯಕ್ಷ ಬಬ್ರುವಾಹನ ಪ್ರಾಸ್ತಾವಿಕ ನುಡಿಯನ್ನಾಡಿದರು. ಶರಣರ ಸಂಘಟನೆ ವೇದಿಕೆಯ ಜಿಲ್ಲಾಧ್ಯಕ್ಷ ಕಾಡುಕೊತ್ನಳ್ಳಿ ನಂದೀಶ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಜಿಆರ್ ಶಿವಣ್ಣ, ಅಣ್ಣೂರ್ ಮಹೇಂದ್ರ, ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ H B Swamy, Raghu, H S Mahadevamma, Kalpana Madappa, K Raju, Kavitha Vaibishree, Soumya, D Prakash ಸೇರಿದಂತೆ ಶರಣರ ಸಂಘಟನೆ ವೇದಿಕೆಯ ಮತ್ತು ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆ, ಅವರ ಸೇವೆಯನ್ನು ಮುಂದುವರಿಸಿದ್ರು. ಅದೇ ರೀತಿ ಶಿವಕುಮಾರ ಸ್ವಾಮೀಜಿಗಳು ಕೂಡ ಆ ಮಠದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಅನಾಥರು ಯಾರು ಆ, ಆ, ಅಲ್ಲಿ ಓದ್ತಿದ್ರು ಅವರಲ್ಲಿ ದೇವರನ್ನ ಕಾಣ್ತಾ ಅವರ ಆ, ತ್ರಿವಿಧ ಸ- ದಾಸೋಹಿ ಅಂತ ಹೇಳ್ತಾರೆ. ಅನ್ನ, ಅಕ್ಷರ ಮತ್ತೆ ವಸತಿ, ಮೂರು ಸೇವೆಗಳನ್ನ ಮಾಡಿ ಅವರಲ್ಲಿ ದೇವರನ್ನ ಕಾಣ್ತಾ ಆ ಒಂದು ಬಸವಣ್ಣನ ಬಸವಣ್ಣನವರ ರೀತಿಯೇ ಬದುಕಂತ ಒಂದು ಪವಾಡ ಪುರುಷ ಅಂತ ಹೇಳಲಿಕ್ಕೆ ನಾನು ಆ, ಇಚ್ಛೆ ಪಡ್ತೀನಿ. ಅವರ ಆ, ಜಯಂತ್ಯುತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಆ, ನಾನೊಂದು ಆ, ಪುಣ್ಯದ ಕೆಲಸ. ಆ, ಆ ಅವರ ಧ್ಯೇಯ ದೋಷಗಳನ್ನ ಮುಂದುವರಿಸುವಂತ ಕಾರ್ಯವನ್ನ ಈ ಶರಣರ ವೇದಿಕೆ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆ ವಿಚಾರ ಅಂತ ಹೇಳಿ, ಅವರಿಗೆ ಇನ್ನೂ ಹೆಚ್ಚಿನ ಈ ತರ ಕಾರ್ಯಕ್ರಮಗಳನ್ನ ಮಾಡಿ ಆ, ಶಿವಕುಮಾರ ಸ್ವಾಮೀಜಿಗಳ ಮತ್ತು ಬಸವಣ್ಣನವರ ಆ, ಧ್ಯೇಯ ದೋಷಗಳನ್ನ ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಹೇಳಿ ಒಂದು ಶಕ್ತಿಯನ್ನ ಆ ಆ ದೇವರು ಭಗವಂತ ಈ ವೇದಿಕೆಗೆ ಕಲ್ಪಿಸಲಿ ಅಂತ ಹೇಳಿ ನಾನು ಎರಡು ಮಾತು.